ನಮ್ಮ ಉಡುಪಿ ಸಂಸದರು ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಈ ಈ ಬೇರೆ ಬೇರೆ ಯೂಟ್ಯೂಬರ್ಸ್ ಮತ್ತು ಇವರಿಗೆಲ್ಲ ಹಣವು ಬೇರೆ ಬೇರೆ ಕಡೆಯಿಂದ ಬಂದಿದೆ ಅನ್ನುವಂತ ಗುಮಾನಿ ಮತ್ತು ಆರೋಪ ಇರುವ ಕಾರಣಕ್ಕೆ ಬಗ್ಗೆ ಫುಲ್ ಪ್ರೂಫ್ ಆದ ತನಿಖೆ ಆಗಲಿ ಅನ್ನುವಂತ ಮನವಿಯನ್ನು ಮಾಡಿದ್ದಾರೆ ಬಟ್ ಧರ್ಮಸ್ಥಳದ ಬಗ್ಗೆ ನಮ್ಮದು ಭಾರತೀಯ ಜನತಾ ಪಾರ್ಟಿ ಮತ್ತು ಭಾರತೀಯ ಜನತಾ ಪಾರ್ಟಿ ಎಲ್ಲ ಜನಪ್ರತಿನಿಧಿಗಳ ವೆರಿ ಕ್ಲಿಯರ್ ಸ್ಟ್ಯಾಂಡ್ ಇದೆ ಇದರಲ್ಲಿ ಏನು ಕನ್ಫ್ಯೂಷನ್ ನಮ್ದು ಇಲ್ಲ ಈಗ ತನಿಖೆ ಇದನ್ನ ಐ ಆಮ್ ನಾಟ್ ಎಕ್ಸ್ಪರ್ಟ್ ಅನ್ನ ತನಿಖೆ ನಾನು ತನಿಖೆಯ ಬಗ್ಗೆ ಕಮೆಂಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ ಮೊದಲನೇ ದಿನ ಈಗಲೂ ಅದ್ರ ಬಗ್ಗೆ ಕೆಲವರಿಗೆ ಸಂಶಯ ಇದೆ ನಮ್ಮ ಶಾಸಕರು ಮೊನ್ನೆ ಸದನದಲ್ಲಿ ಅದ್ರ ಬಗ್ಗೆ ಮರತನಿಕೆ ಆಗಲಿ ಅಂತ ಹೇಳಿದ್ದಾರೆ ವಿಲ್ಕಮ್ ದಾಟ್ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಸಂಸದರಾದ ಬ್ರಿಜೇಶ್ ಚೌಟಾ ಅವರು ಧರ್ಮಸ್ಥಳದ ಪ್ರಕರಣದಲ್ಲಿ ಎಸ್ಐಟಿ ತನಿಖೆಯನ್ನು ಪ್ರಥಮವಾಗಿ ಬಿಜೆಪಿ ಸ್ವಾಗತಿಸಿದೆ ಸೌಜನ್ಯ ಪ್ರಕರಣದ ಮರು ತನಿಖೆಗೆ ನಮ್ಮ ಶಾಸಕರು ಆಗ್ರಹಿಸಿದ್ದರು ಬಿಜೆಪಿ ವಿರೋಧವನ್ನು ವ್ಯಕ್ತಪಡಿಸಿಲ್ಲ ಆದರೆ ಈಗ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರವಾದ ಧರ್ಮಸ್ಥಳದ ಮೇಲೆ ಆಧಾರರಹಿತ ಆರೋಪ ಮಾಡಿ ಧಾರ್ಮಿಕ ಭಾವನೆಗಳಿಗೆ ಘಾಸಿಯುಂಟು ಮಾಡುತ್ತಿರುವ ಚಟುವಟಿಕೆಗಳನ್ನು ಬಿಜೆಪಿಯು ವಿರೋಧಿಸುತ್ತದೆ ತನಿಖೆಗೆ ಯಾವುದೇ ರೀತಿಯ ಅಡ್ಡಿಪಡಿಸುತ್ತಿಲ್ಲ ಎಂದು ಬಿಜೆಪಿ ನಿಲುವಿನ ಕುರಿತು ಬ್ರಿಜೇಶ್ ಚೌಟಾ ಅವರು ಸುದ್ದಿಗಾರರೊಂದಿಗೆ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿದರು ಒಂದು ಧರ್ಮಸ್ಥಳ ಒಂದು ಶ್ರದ್ಧಾ ಕೇಂದ್ರ ಧರ್ಮಸ್ಥಳ ಹಿಂದೂ ಭಾವನೆಗಳ ಅತ್ಯಂತ ಶ್ರದ ಶ್ರದ್ಧೆಯ ಒಂದು ಕೇಂದ್ರ ಯಾವುದೋ ಒಂದು ಕೇಸನ್ನು ಇಟ್ಕೊಂಡು ಒಂದು ಕ್ರಿಮಿನಲ್ ಕೇಸನ್ನು ಇಟ್ಕೊಂಡು ಶ್ರದ್ಧಾ ಕೇಂದ್ರದ ಮೇಲೆ ಅಪಮಾನ ಮಾಡೋದು ಅವಮಾನ ಮಾಡೋದು ಮತ್ತು ಶ್ರದ್ಧಾ ಕೇಂದ್ರವಾದ ಜನರ ಭಾವನೆಗೆ ಘಾಸಿಗೊಳಿಸುವಂತಹ ಪ್ರಯತ್ನವನ್ನು ಭಾರತೀಯ ಜನತಾ ಪಾರ್ಟಿ ಸಹಿಸೋದಿಲ್ಲ ಅನ್ನುವಂಥದ್ದು ಅತ್ಯಂತ ಸ್ಪಷ್ಟಪಡಿಸಿದ್ದೇವೆ ನಾವು ನಮ್ಮ ಬೆಳ್ತಂಗಡಿಯ ಶಾಸಕರು ಮತ್ತು ನಾನು ಮೊತ್ತ ಮೊದಲಿಗೆ ನಾವು ಧರ್ಮಸ್ಥಳಕ್ಕೆ ಹೋಗಿ ಶುದ್ಧ ಕೇಂದ್ರದ ಜೊತೆ ಇದ್ದೇವೆ ಅನ್ನುವಂಥದ್ದನ್ನು ನಾವು ತೋರಿಸಿಕೊಟ್ಟಿದ್ದೇವೆ ಎರಡನೇಂದು ನಮ್ಮ ರಾಜ್ಯದ ಅಧ್ಯಕ್ಷರು ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಪ್ರಮುಖರ ಜೊತೆಗೆ ನಾವು ಶುದ್ಧ ಕೇಂದ್ರಕ್ಕೆ ಹೋಗಿ ನಿಂತಿದ್ದೇವೆ ಅದರ ಜೊತೆಗೆ ಸೌಜನ್ಯ ತನಿಖೆ ಮರುತನಿಖೆ ಆಗಬೇಕು ಅನ್ನೋದನ್ನು ಹರೀಶ್ ಪುಂಜರು ವಿಧಾನಸಭೆಯಲ್ಲಿ ಕೂಡ ಹೇಳಿದ್ದಾರೆ ಹಾಗಾಗಿ ಒಂದಕ್ಕೊಂದನ್ನು ಮಿಕ್ಸ್ ಮಾಡಿಕೊಂಡು ಸೌಜನ್ಯ ತನಿಖೆ ಆಗಬೇಕು ಅನ್ನೋ ಕಾರಣಕ್ಕೆ ಅದನ್ನು ಮಿಕ್ಸ್ ಮಾಡಿಕೊಂಡು ಎಕ್ಸ್ಟೆಂಡ್ ಮಾಡಿಕೊಂಡು ಅದನ್ನು ಶುದ್ಧ ಕೇಂದ್ರವನ್ನು ಶುದ್ಧ ಕೇಂದ್ರವನ್ನು ಮತ್ತು ಜನರ ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸವನ್ನು ಬಿಜೆಪಿ ಯಾವತ್ತೂ ಕೂಡ ಸಹಿಸೋದಿಲ್ಲ ಅನ್ನುವಂಥದ್ದನ್ನು ವಿಯ ಕ್ಯಾಟಗಾರಿಕಲಿ ಆ್ಯಂಡ್ ವೆರಿ ಕ್ಲಿಯರ್ಲಿ ನಾವು ಸ್ಟೇಟ್ ಮಾಡಿದ್ದೇವೆ ಭಾರತೀಯ ಜನತಾ ಪಾರ್ಟಿಯ ಸ್ಟ್ಯಾಂಡ್ ಇವತ್ತು ಕೂಡ ಅದೇ ಹಾಗಾಗಿ ಎಸ್ ಐ ಟಿಯಲ್ಲಿ ಏನಾಗಿದೆ ಅನ್ನುವಂಥದ್ದು ಎಸ್ ಐ ಟಿ ಆದ ಕೂಡಲೇ ಮೊದಲನೇದಾಗಿ ವೆಲ್ಕಮ್ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ ಎಸ್ ಐ ಟಿ ಎಲ್ಲ ಸತ್ಯ ಅಸತ್ಯ ಆರೋಪ ಪ್ರತ್ಯಾರೋಪ ಮತ್ತು ಎಲ್ಲ ಏನು ಅಲಿಗೇಷನ್ಸ್ ಇದೆ ಇದರ ಬಗ್ಗೆ ಕೂಲಂಕುಷವಾಗಿ ತನಿಖೆ ಮಾಡಲಿ ಅದು ಹೊರಗೆ ಬರಲಿ ನಾವು ಜನಪ್ರತಿನಿಧಿಗಳಾಗಿ ತನಿಖೆ ಆಗುವಂತಹ ಸಂದರ್ಭದಲ್ಲಿ ತನಿಖೆಯಲ್ಲಿ ಇಂಟರ್ಫಿಯರ್ ಆಗುವಂಥದ್ದು ನಮ್ಮ ಕೆಲಸ ಅಲ್ಲ ಮತ್ತು ತನಿಖೆಯ ಬಗ್ಗೆ ಕಮೆಂಟ್ ಮಾಡುವಂಥದ್ದು ಒಬ್ಬ ಜವಾಬ್ದಾರಿತ ಜನಪ್ರತಿನಿಧಿಯ ಗುಣವೂ ಅಲ್ಲ ಅನ್ನುವಂಥದ್ದು ನನ್ನ ವೈಯಕ್ತಿಕ ಭಾವನೆ